ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ಕೆಲವು ಕನ್ನಡ ಪದಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಎಷ್ಟೊಂದು ಪದಗಳಿರುತ್ತೆ, ಅದಕ್ಕೆ ನಮಗೆ ಅರ್ಥಗಳು ಗೊತ್ತಿರುವುದಿಲ್ಲ. ಮೊದಲನೆಯ ಪದ ನಿತ್ಯ ತೃಪ್ತ ಅಂದರೆ ಸದಾ ತೃಪ್ತಿಯಾಗಿರುವವನು ಅಥವಾ ನಿತ್ಯ, ಪ್ರತಿನಿತ್ಯ ತೃಪ್ತಿಯಿಂದಿರುವವನು ಅಂತ ಅರ್ಥ. ನಿಟಿಲಾಕ್ಷ. ನಿಟಿಲಾಕ್ಷ ಅಂತಂದರೆ ಶಿವ. ಹೇಗೆ ಅಂತಂದರೆ ನಿಟಿಲ ಅಂತಂದರೆ ಹಣೆ, ಅಕ್ಷಿ ಅಂತಂದರೆ ಕಣ್ಣು. ಹಣೆಯಲ್ಲಿ ಕಣ್ಣಿರುವವನು ಅವನೇ ನಿಟಿಲಾಕ್ಷ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಪದದ ಅರ್ಥ. ನಿರಂಕುಶ ಪ್ರಭುತ್ವ ಅಂದರೆ ಯಾವುದೇ ಹಿಡಿತವಿಲ್ಲದ ಸರ್ವ ಸ್ವತಂತ್ರವಾದ, ಇಂಡಿಪೆಂಡೆಂಟ್ ಅಂತ ಹೇಳ್ತೀವಲ್ಲ, ಅದರದ್ದು ನಿರಂಕುಶ ಪ್ರಭುತ್ವ ಅಂತಾರೆ. ಮುಂದಿನ ಪದ ನಿರ್ವೇಗ. ನಿರ್ವೇಗ ಅಂತಂದರೆ ವೈರಾಗ್ಯ ಅಥವಾ ಬೇಸರ ಅಂತಲೂ ಹೇಳ್ಬೋದು. ಇಲ್ಲಿ ಒಂದು ಸಣ್ಣ ಸ್ಪೆಲ್ಲಿಂಗು ನನಗೆ ಬರೆಯೋಕ್ಕಾಗಲಿಲ್ಲ ಈ ಆ್ಯಪಲ್ಲಿ. ರ್ವೇ ಇದೆಯಲ್ವಾ, ವಾಕೇತ್ವ ವೇ ಆಗಿದ ತಕ್ಷಣ ಅರ್ಕಾವತ್ತು ಬಂದು ಆಮೇಲೆ ದೀರ್ಘ ಬರಬೇಕು. ಅದು ಈ ಆ್ಯಪಲ್ಲಿ ಬರೆಯೋಕ್ಕಾಗಿಲ್ಲ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಮುಂದಿನ ಪದ ನಿವೇಶನ. ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಮನೆ ಕಟ್ಟುವ ಸ್ಥಳ ಅಥವಾ ಸೈಟು, ಇದಕ್ಕೆ ನಿವೇಶನ ಅಂತ ಹೇಳ್ತಾರೆ ಕನ್ನಡದಲ್ಲಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ವಂದನೆಗಳು.